ಅದು 5 ಗ್ಯಾರಂಟಿ ಜೊತೆಯಲ್ಲಿ ಇದು 6 ಗ್ಯಾರಂಟಿ ಅಂತ ಹೇಳ್ತೀನಿ. ಬೇರೆ ಯಾವ ಮುಖ್ಯಮಂತ್ರಿ ಇದ್ರೂ ಇದು ಒಪ್ಪಕ್ಕೆ ಸಾಧ್ಯ ಆಗಲ್ಲ. ನಾವು 36,781 ಮನೆ ಇಡೀ ರಾಜ್ಯದಲ್ಲಿ ಫಸ್ಟ್ ಫೇಸಲ್ಲಿ ಕೊಡೋಕ್ಕೆ ಸಾಧ್ಯ ಆಯಿತು.
ಯಾರಿಗೆ ನಿವೇಶನ ಇಲ್ಲ, ಆ ಎಲ್ಲ ಜನರಿಗೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ. ವಸತಿಹೀನರಿಗೆ ಪ್ರತಿ ವರ್ಷ 3 ಲಕ್ಷ ಮನೆಗಳನ್ನು ಕೊಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೇವೆ.
ಅವರಿಂದ ಬಡವರಿಗೆ ಒಳ್ಳೇದಾಗ್ತಾ ಇದೆ. ಕಾಂಗ್ರೆಸ್ ಪಕ್ಷದಿಂದ ಎಲ್ಲರೂ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ.
ಓಕೆ.
ನಮ್ಮ ವಾರ್ಡು 51 KR ಪುರ ಕ್ಷೇತ್ರ. ನಮ್ಮ DK Mohan Babu followers. ಆಮೇಲೆ ಈ ಬಡವರಿಗೆ ಎಲ್ಲರೂ ಸಿದ್ದರಾಮಣ್ಣ ಅವರು, DK Shivakumar ಅಣ್ಣ ಅವರು, ಜಮೀರ್ ಅಹಮದ್ ಅವರು ಮನೆಗಳು ಕೊಡ್ತಾರಂತೇಳಿ ನಾವು ನೂರಾರು ಸಾವಿರಾರು ಜನಕ್ಕೆ ಕರ್ಕೊಂಡು ಈ ಮೀಟಿಂಗ್ಗೆ ನಾವು ಬಂದಿದ್ದೀರಿ. ಅವರಿಂದ ಬಡವರಿಗೆ ಜಾಸ್ತಿ ಒಳ್ಳೇದಾಗ್ತಾ ಇದೆ. ಅವರು ಒಳ್ಳೆ ಕೆಲಸಗಳು ಕಾಂಗ್ರೆಸ್ ಪಕ್ಷದಿಂದ ಎಲ್ಲರೂ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಅದರಿಂದ ಎಲ್ಲರಿಗೂ ಶುಭ ಹಾರೈಕೆ ನಾವು ಮಾಡ್ತೀರಿ ಸರ್.
ಓಕೆ, ಮುಂಬರುವ ದಿನಗಳಲ್ಲಿ MP ಚುನಾವಣೆ ಬರ್ತಿದೆ, ಅದರಲ್ಲಿ ಯಾರು ಗೆಲ್ತಾರೆ?
ಸರ್, ನಮಗೆ ನಾವೆಲ್ಲ ಇನ್ನೂ ಆಯ್ಕೆ ಆಗಿಲ್ಲ ಯಾರು ಅಂತ, ರಾಜು ಗೌಡ ಅಂತ ಗೊತ್ತಿಲ್ಲ ಇನ್ನೂ. ನಾವೆಲ್ಲ ರಾಜು ಗೌಡ ಫಾಲೋವರ್ಸ್.
ಓಕೆ, ಕಾಂಗ್ರೆಸ್ ಪಕ್ಷ ಬರುತ್ತಾ ಈ ಸಲ?
ಹೌದು ಸರ್, ಖಂಡಿತವಾಗಿ 100ಕ್ಕೆ 100 ಬರ್ತದೆ ಸರ್. ನಮ್ಮ ಕರ್ನಾಟಕ ಇಂಡಿಯಾದಲ್ಲೇ ಕಾಂಗ್ರೆಸ್ ಪಕ್ಷ ಬಂದೇ ಬರ್ತದೆ ಸರ್.
1253 ಮನೆಗಳು ಯಾವಾಗ ಸ್ಯಾಂಕ್ಷನ್ ಆಗಿದ್ದು? siddaramaiah ಅವರು ಹಿಂದಿನ ಮುಖ್ಯಮಂತ್ರಿ ಇರುವಾಗ ಆ ಟೈಮಲ್ಲಿ ಸ್ಯಾಂಕ್ಷನ್ ಆಗಿದ್ದು ಬಿಟ್ಟು ಈ BJP ಸರ್ಕಾರ ಬಂತು, ಸಮ್ಮಿಶ್ರ ಸರ್ಕಾರ ಬಂತು. ಅದ್ರಲ್ಲಿ ಒಂದು ಮನೆಯೂ ಸ್ಯಾಂಕ್ಷನ್ ಮಾಡಿಲ್ಲ, ಒಂದು ಮನೆಯೂ ಕೊಡೋಕ್ಕೆ ಸಾಧ್ಯ ಆಗಿಲ್ಲ. ಕಾರಣ ಅಂದರೆ ಮನೆ ಕೊಡೋಕ್ಕೆ ಸಾಧ್ಯ ಆಗಿಲ್ಲ ಅಂತ ಕಾರಣ ಏನಂದರೆ, ಒಂದು ಮನೆ ಕಟ್ಟಬೇಕಾದ್ರೆ 7.5 ಲಕ್ಷ ರೂಪಾಯಿ ಆಗ್ತದೆ. ಕೇಂದ್ರ ಸರ್ಕಾರದಿಂದ 1.5 ಲಕ್ಷ ಕೊಡ್ತಾರೆ, ನಮ್ಮ ರಾಜ್ಯ ಸರ್ಕಾರದಿಂದ 1,20,000 ಜನರಲ್ ಕೊಡ್ತಾರೆ, SC ST ಇದ್ದರೆ 2 ಲಕ್ಷ ಕೊಡ್ತಾರೆ. ಒಟ್ಟಾಗಿ ನಾವು ಆವ್ರೇಜ್ ತೊಗೊಂಡ್ರೆ 1.5 ಲಕ್ಷ ಅಂತ ಕೇಂದ್ರ ಸರ್ಕಾರದಿಂದ ಕೊಟ್ಟರು 7.5 ಲಕ್ಷದಲ್ಲಿ 3 ಲಕ್ಷ ತೆಗೆದ್ರೆ 4.5 ಲಕ್ಷ ರೂಪಾಯಿ ಬೆನಿಫಿಷರಿ ಕೊಡಬೇಕಾಗ್ತದೆ. ಬೆನಿಫಿಷರಿ 4.5 ಲಕ್ಷ ಕೊಡಲಿಕ್ಕೆ ಕಾರಣಕ್ಕೆ ಈ ಮನೆಗಳು ಕಂಪ್ಲೀಟ್ ಆಗಿಲ್ಲ. ಟೋಟಲ್ ಬೆನಿಫಿಷರಿ ಪೇಮೆಂಟ್ ಬರಬೇಕಾಗಿದ್ದು ಟೋಟಲ್ 1,80,253 ಮನೆಗೆ 6,691 ಕೋಟಿ ಬರಬೇಕಾಗಿತ್ತು. ಬರೇ 10 ವರ್ಷದಲ್ಲಿ ಬರೇ 310 ಕೋಟಿಗಳು ಬೆನಿಫಿಷರಿ ಪೇಮೆಂಟ್ ಬಂದಿತ್ತು. ಆಮೇಲೆ ವಸತಿ ಮಂತ್ರಿ ಮಾಡಿದ್ಮೇಲೆ ನಾನು ಹತ್ತಾರು ಮೀಟಿಂಗ್ ಮಾಡಿಬಿಟ್ಟು ನಾನು ಮುಖ್ಯಮಂತ್ರಿ ಗಮನಕ್ಕೆ ತಂದೆ ನಾನು, ಸರ್ ಈ ಥರ ಬೆನಿಫಿಷರಿ ಪೇಮೆಂಟ್ ಯಾರೂ ಕೊಡೋಕ್ಕೆ ಸಾಧ್ಯ ಆಗ್ತಾಯಿಲ್ಲ, ಬರೀ 310 ಕೋಟಿ ಕೊಟ್ಟಿದ್ದಾರೆ, 5,000 10,000 20,000 ಅಂತ ಬಚ್ಚಾಗಿ 20,000 ಮೇಲೆ ಯಾರೂ ಕೊಡೋಕ್ಕೆ ಸಾಧ್ಯ ಆಗಿಲ್ಲ, ಬಡವ್ರು 4.5 ಲಕ್ಷ ಕೊಡೋಕ್ಕೆ ಸಾಧ್ಯ ಆಗಲ್ಲ ಸರ್, ದಯಮಾಡಿ ಈ ಪೇಮೆಂಟ್ನ ಸರ್ಕಾರನೇ ಕೊಟ್ಬಿಟ್ಟು ಮನೆಗಳು ಅವ್ರ ಬೀದಿದಲ್ಲಿದ್ದಾರೆ, ಅವ್ರ ಮನೆಗಳು ಕೊಡಬೇಕಂತ ಮನೆ ಮುಖ್ಯಮಂತ್ರಿಗಳು ತಾವು ಮನವಿ ಮಾಡಿ ನಾನು ಹತ್ತಾರು ಬಾರಿ ಮೀಟಿಂಗ್ ಮಾಡಿದೆ. ಇದು ನಮ್ಮ ಫೈನಾನ್ಸ್ ಸೆಕ್ರೆಟರಿ ಅತೀಕ್ ಸಾಹೇಬ್ರಿಗೂ 2-3 ಸ್ಲಮ್ಗಳು ಕರ್ಕೊಂಡೋಗಿದೆ. ಆಮೇಲೆ ಹತ್ತಾರು ಮೀಟಿಂಗ್ಗಳು ಮಾನ್ಯ ಮುಖ್ಯಮಂತ್ರಿಗಳ ಜೊತೆ ಮಾಡೋದಾದ್ಮೇಲೆ ನನಗೂ ವಿಶ್ವಾಸ ಇರಲಿಲ್ಲ. ಏನಕ್ಕಂದರೆ ನಾವು 5 ಗ್ಯಾರಂಟಿ ಕೊಟ್ಟಿರೋದು ತಮಗೆಲ್ಲ ಗೊತ್ತೇ ಇದೆ. 5 ಗ್ಯಾರಂಟಿ ಅಂದರೆ ಕನಿಷ್ಠ 52,000 ಕೋಟಿ ಆಗ್ತದೆ. ಅದರಲ್ಲಿ ಇದು 6,000 ಚಿಲ್ಲರೆ ಕೋಟಿ ಕೊಡಬೇಕಾದ್ರೆ ಅದು ಕಷ್ಟ ಆಗ್ತದೆ ಅಂತ ಹೇಳ್ಬಿಟ್ಟು ನನ್ನ ಮುಖ್ಯಮಂತ್ರಿ ಒಪ್ಕೊಳ್ತಾರಿಲ್ಲ ಅಂತ ಹೇಳ್ಬಿಟ್ಟು ಭಯದಿಂದ ಮಾನ್ಯ ಮುಖ್ಯಮಂತ್ರಿಗಳು ಅಥವಾ ಇದು ಪ್ರಪೋಸಲ್ ಇದೆ. ಮಾನ್ಯ ಮುಖ್ಯಮಂತ್ರಿಗಳು ಎಲ್ಲ ಮಾಹಿತಿ ತಗೊಂಡಾದ್ಮೇಲೆ ಇಲ್ಲ ನಿಜವಾಗ್ಲೂ ಬಡವರು ಕಷ್ಟದಲ್ಲಿದ್ದಾರೆ, ಅವ್ರ ಮನೆ ಕೊಡಬೇಕಾಗ್ತದೆ ಅಂತ ಹೇಳ್ಬಿಟ್ಟು ಅದು 5 ಗ್ಯಾರಂಟಿ ಜೊತೆಯಲ್ಲಿ ಇದು 6 ಗ್ಯಾರಂಟಿ ಅಂತ ಹೇಳ್ತೀನಿ. ಬೇರೆ ಯಾವ ಮುಖ್ಯಮಂತ್ರಿ ಇದ್ರೂ ಇದು ಒಪ್ಪಕ್ಕೆ ಸಾಧ್ಯ ಆಗಲ್ಲ. ಬಡವ್ರ ಬಗ್ಗೆ ಕಾಲೇಜ್ ಇದ್ದಿದ್ದಕ್ಕೆ ನಮ್ಮ ಮನೆ ಮುಖ್ಯಮಂತ್ರಿಗಳು ಒಪ್ಕೊಂಡು ಇಲ್ಲ ಕಣೋ, ನಾನು 5 ಲಕ್ಷ ರೂಪಾಯಿ ಸರ್ಕಾರ ವತಿಯಿಂದ ಕೊಡ್ತೀನಿ, ಬೆನಿಫಿಷರಿ ಬರೀ 1 ಲಕ್ಷ ಕೊಡಲಿ, ಆ ಮನೆಗಳು 1 ವರ್ಷದಲ್ಲಿ ಕಟ್ಕೊಡ್ಬೇಕಂತ ಹೇಳ್ಬಿಟ್ಟು ನನ್ನ ಕ್ಯಾಬಿನೆಟ್ ಅಂತಂದು 500 ಕೋಟಿಯನ್ನು ರಿಲೀಸ್ ಮಾಡಿಬಿಟ್ಟು ಇವತ್ತು ನಾವು 36,781 ಮನೆ ಇಡೀ ರಾಜ್ಯದಲ್ಲಿ ಫಸ್ಟ್ ಫೇಸಲ್ಲಿ ಕೊಡೋಕ್ಕೆ ಸಾಧ್ಯ ಆಯಿತು. ಅದು ಯಾರಿಂದ? ಬೇರೆ ಯಾರಿಂದನೂ ಇಲ್ಲ, ನಮ್ಮ ರಾಜ್ಯದ ಮುಖ್ಯಮಂತ್ರಿ siddaramaiah ಅವರಿಂದ ಸಾಧ್ಯ.
ಈಗಾಗಲೇ ಮನೆಗಳನ್ನ ವಿತರಣೆ ಮಾಡಿದೆ. ಇಡೀ ರಾಜ್ಯದಲ್ಲಿ ಸುಮಾರು 28 ಜಿಲ್ಲೆಗಳಲ್ಲಿ 3600 36,789 ಮನೆಗಳನ್ನ ಮೊದಲನೇ ಹಂತದಲ್ಲಿ ರಾಜ್ಯದಲ್ಲಿ ಇವತ್ತು ಹಂಚಿಕೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಒಂದೇ ದಿನ ಇವತ್ತೇ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಹಂಚಿಕೆ ಆಗ್ತಾ ಇದೆ, 28 ಜಿಲ್ಲೆಗಳಲ್ಲೂ ಕೂಡ. ಬೆಂಗಳೂರಿನಲ್ಲಿ ನಾನು ಮಾಡ್ತಾ ಇದ್ದೀನಿ, ಮತ್ತು ಬೇರೆ ಜಿಲ್ಲೆಗಳಲ್ಲೂ ಕೂಡ ಅಲ್ಲಿರ್ತಕ್ಕಂಥ MLAಗಳು ಮನೆಗಳನ್ನು ಹಂಚತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ರಾಜ್ಯದಲ್ಲಿ 1,80,353, 1,80,253 ಮನೆಗಳನ್ನ ಕೊಳಗೇರಿ ನಿವಾಸಿಗಳಿಗೆ ಯಾರಿಗೆ ನಿವೇಶನ ಇಲ್ಲ, ಆ ಎಲ್ಲ ಜನರಿಗೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ನಮ್ಮ ಸರ್ಕಾರ 2013ರಿಂದ 18ರವರೆಗೆ ಇದ್ದಾಗ, 2013ರಿಂದ 18ರವರೆಗೆ ಇದ್ದಾಗ ನಾವು ತೀರ್ಮಾನ ಮಾಡಿ ಕರ್ನಾಟಕ ರಾಜ್ಯದಲ್ಲಿ ವಸತಿಹೀನರಿಗೆ ಪ್ರತಿ ವರ್ಷ 3 ಲಕ್ಷ ಮನೆಗಳನ್ನು ಕೊಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದು. ಅದರಂತೆ 5 ವರ್ಷಗಳಲ್ಲಿ 14,54,000 ಮನೆಗಳನ್ನು ಕೊಟ್ಟಿದ್ದೇವೆ. 15 ಲಕ್ಷ ಮನೆಗಳನ್ನು ಕಟ್ಟಬೇಕು ಅಂತ ಗುರಿ ಇಟ್ಕೊಂಡು, ಕೊಡಬೇಕು ಅಂತ ಗುರಿ ಇಟ್ಕೊಂಡು 5 ವರ್ಷದಲ್ಲಿ 14,54,000 ಮನೆಗಳನ್ನ ಬಡವರಿಗೆ ಕೊಟ್ಟಿದ್ದೇವೆ. 4,54,000 ಮನೆ ಕಟ್ಟಿದ್ರೆ ಅವ್ರು ಕಟ್ಟಿದ್ದು 5,23,000 ಮನೆಗಳು. ನಮಗಿಂತ ಅವರು ಸುಮಾರು 10 ಲಕ್ಷ ಮನೆಗಳ ಕಡಿಮೆ ಕಟ್ಟಿದ್ರು. 10 ಲಕ್ಷ ಮನೆಗಳನ್ನ ಕಡಿಮೆ ಕಟ್ಟಿದ್ರು. ಆದರೆ ಉದ್ದುದ್ದವಾಗಿ ಭಾಷಣ ಜೊತೆಗೆ ಈ ಕೊಳಗೇರಿಗಳಿಗೆ ಅಭಿವೃದ್ಧಿ ಮಂಡಳಿ ಮನೆಗಳ ಇವತ್ತೇನು 36,789 ಮೊದಲನೇ ಕಂತಿನಲ್ಲಿ ಹಂಚಿಕೆ ಮಾಡ್ತಾ ಇದ್ದೀವಿ. ಇದಕ್ಕೆ ಹೆಸರೇನು ಗೊತ್ತಾ? ಪ್ರಧಾನಮಂತ್ರಿ ಆವಾಸ್ ಯೋಜನೆ, ಸರ್ವರಿಗೂ ಸೂರು. ಪ್ರಧಾನಮಂತ್ರಿ ಆವಾಸ್ ಯೋಜನೆ ಸರ್ವರಿಗೂ ಸೂರು. ಹೆಸರು ಮಾತ್ರ ಪ್ರಧಾನಮಂತ್ರಿ ಆವಾಸ್ ಯೋಜನೆ. ಆದರೆ ಕೇಂದ್ರ ಸರ್ಕಾರದಿಂದ ಬರ್ತಕ್ಕಂಥದ್ದು 1,50,000 ರೂಪಾಯಿ, 1,50,000 ರೂಪಾಯಿ ಮಾತ್ರ. ಒಂದು ಮನೆಗೆ ಸುಮಾರು 6 ಲಕ್ಷದಿಂದ 7.5 ಲಕ್ಷ ಖರ್ಚಾಗುತ್ತೆ. ಸರ್ವರಿಗೂ ಸೂರು. ಎಂಥ ಉಪನ್ಯಾಸ ಇದು! ಇದಕ್ಕಿಂತ ದೊಡ್ಡ ಮೋಸ ಯಾವ್ದಾದ್ರು ಇದೆಯಾ? ಇದಕ್ಕಿಂತ ಜೊತೆಗೆ GST ಬೇರೆ ಕಲೆಕ್ಟ್ ಮಾಡ್ತಾರೆ. 1,50,000 ರೂಪಾಯಿ, 50,000 ರೂಪಾಯಿ ಕೊಟ್ಬಿಟ್ಟು, ಪೂರ್ಣಿಮಾ ಕೊಟ್ಬಿಟ್ಟು 1,32,000 ರೂಪಾಯಿ GST collect ಮಾಡ್ತಾರೆ. ಇನ್ನು ಉಳಿದದೆಷ್ಟು? 12,000 ರೂಪಾಯಿ. ಅವ್ರ ಹೆಸರು ಇಡ್ಬೇಕಾ?
ಶ್ರೀಮತಿ ಅಲ್ಲ ಮೋದಿಯವರ ಪ್ರಧಾನಮಂತ್ರಿ ಆವಾಸ್ ಯೋಜನೆ. ಅದಕ್ಕೆ ನಾನು ಹೇಳಿದೆ, ಜಮೀರ್ ಅಹಮದ್ ಖಾನ್ ಬಂದು ನನ್ನ ಜೊತೆ ಮಾತಾಡಿದ್ರು, ಸರ್ 1.5 ಲಕ್ಷ ರೂಪಾಯಿ ಕೊಡ್ತಾರೆ ಕೇಂದ್ರ ಸರ್ಕಾರ, ನಾವು 1,20,000 ರೂಪಾಯಿ ಕೊಡ್ತಾ ಇದ್ದೀವಿ, ಇದರಿಂದ ಮನೆ ಬಡವರಿಗೆ ಕಟ್ಕೊಡ್ಲಿಕ್ಕೆ ಆಗಲ್ಲ, ಬಡವರಿಗೆ ಒಂದು ಮನೆಯೂ ಕೊಡಕ್ಕಾಗಲ್ಲ ಅಂತ ಬಂದು ನನ್ನ ಹತ್ರ ಹೇಳಿದ್ರು. ನಾನು ಹೇಳಿದೆ, ಬಡವರು ಎಲ್ಲಪ್ಪ ಕೊಡ್ತಾರೆ, ಒಂದು 5 ಲಕ್ಷ 6 ಲಕ್ಷ ರೂಪಾಯಿ ಎಲ್ಲಿಂದ ಕೊಡ್ತಾರೆ ಅವರು ಅಂತ ಹೇಳಿ ನಾನೇನು ಮಾಡಿದೆ, 1 ಲಕ್ಷ ರೂಪಾಯಿ ಅವ್ರ ಹತ್ರ ಫಲಾನುಭವಿಗಳ ಹತ್ರ ವಸೂಲು ಮಾಡಿದೆ. ಇನ್ನು ಉಳಿದ ಹಣ ಸುಮಾರು 4ರಿಂದ 5 ಲಕ್ಷ ರೂಪಾಯಿಗಳನ್ನ ಸರ್ಕಾರ ಕೊಡ್ತಿದೆ ಅಂತೇಳಿ ತೀರ್ಮಾನ ಮಾಡಿದೆ. ಗೊತ್ತಾಯ್ತಾ ನಿಮ್ಗೆ? 1,50,000 ರೂಪಾಯಿ ಅವ್ರು ಕೊಡೋದು, ಮತ್ತೆ ವಾಪಸ್ ಕಿತ್ಕೊಳ್ಳೋದು ನಿಮ್ಮ ಇದರಿಂದ GST ನಲ್ಲಿ 1,38,000. ಪ್ರಧಾನಮಂತ್ರಿ ಹೆಸರು ಕೊಡೋದು 12,000 ರೂಪಾಯಿ. ಪ್ರಧಾನಮಂತ್ರಿ ಹೆಸರು 12,000 ರೂಪಾಯಿ. ನಾವೆಷ್ಟು ಕೊಡ್ತೀವಿ? 4ರಿಂದ 5 ಲಕ್ಷ ರೂಪಾಯಿ. ಸರ್ಕಾರ ಕೊಡೋದು 4ರಿಂದ 5 ಲಕ್ಷ ರೂಪಾಯಿ. ನಮ್ಮ ಹೆಸರು ಇಲ್ವೇ ಇಲ್ಲ, ನಮ್ಮ ಹೆಸರು ಇಲ್ವೇ ಇಲ್ಲ. ಆದ್ರೂ ನಮ್ಮ ಹೆಸರು ಇಲ್ಲದೆ ಹೋದ್ರೂ ಪರವಾಗಿಲ್ಲ, ಬಡವರಿಗೆ ಮನೆ ಕೊಡ್ತಕ್ಕಂಥದ್ದು ಬಹಳ ಮುಖ್ಯ, ಬಡವರಿಗೆ ಸೂರು ಕೊಡ್ತಕ್ಕಂಥದ್ದು ಬಹಳ ಮುಖ್ಯ ಅಂತೇಳಿ ನಾನು ಒಪ್ಕೊಂಡು ಕೂಡಲೇ 500 ಕೋಟಿ ರೂಪಾಯಿಯನ್ನ ಬಿಡುಗಡೆ ಮಾಡಿದೆ. ಏನ್ರಿ ಜಮೀರ್ ಕೇಳ್ತಾ ಇದೀಯಾ? ಏ ಜಮೀರ್ ಸುತ್ತಾನೈ ಜಮೀರ್ ಹೇಳಿದ್ರು, ಸಾರ್ ಹೆಂಗಾರ ಮಾಡಿ ಬಡವ್ರಿಗೆ ಕೊಡ್ಬೇಕು ಸರ್, ಪಾಪ ಬಡವರು ಆಗಲ್ಲ, ಅವ್ರು ಕೊಡ್ಲೇಬೇಕು ಅಂತ ಹೇಳಿದ್ರು. ನಮಗೆ ಹೋಗ್ಲಪ್ಪ ಬಡವ್ರಿಗೆ ಕೊಡೋಣ, ಅದ್ರಲ್ಲೂ ಕೊಳಗೇರಿ ನಲ್ಲಿ ವಾಸ ಮಾಡ್ತಕ್ಕಂಥ ಬಡವರಿಗೆ ಕೊಟ್ಟೇ ಕೊಡ್ಬೇಕು, ಕೊಟ್ಟೇ ಕೊಡ್ತೀವಿ ನಮ್ಮ ಸರ್ಕಾರ ಅಂತೇಳಿ ನಾವು ಇವತ್ತು 4ರಿಂದ 5 ಲಕ್ಷ ರೂಪಾಯಿಗಳನ್ನ ಸರ್ಕಾರ ಕೊಟ್ಟಿದೆ. ಫಲಾನುಭವಿಗಳಿಗೆ ಗೊತ್ತಾಗಬೇಕಿದು. ಯಾಕಂತಂದ್ರೆ ಸುಳ್ಳು ಹೇಳ್ಬಿಡ್ತಾರೆ ಬಿಜೆಪಿಯವರು. ಈ ಬಿಜೆಪಿಯವರು ಇದ್ದಾರಲ್ಲ, ಇವ್ರ ಮನೆ ದೇವರೇ ಸುಳ್ಳು.
ಬಿಜೆಪಿ ಮನೆ ದೇವರೇ ಸುಳ್ಳು, ಬರೀ ಸುಳ್ಳು ಹೇಳೋದು. ಪ್ರತಿಯೊಬ್ಬರಿಗೂ ಸರ್ವರಿಗೂ ಸೂರು. ಹೆಸರು ಮಾತ್ರ ನೋಡಿ ಹೆಂಗಿದೆ, ಸರ್ವರಿಗೂ ಸೂರು. ಎಲ್ಲಿ ಸೂರು ಕಟ್ಟಕ್ಕಾಗತ್ತ? 6.5-7 ಲಕ್ಷ ಮನೆ ಅಲ್ಲ, ಒಂದು ಮನೆ ಖರ್ಚಾಗುತ್ತೆ, ಅವ್ರು ಕೊಡೋದು 12,000 ರೂಪಾಯಿ ಆಗತ್ತಾ? ಸೊ ಇದು ಇವತ್ತು ನೀವೆಲ್ಲ ತಿಳ್ಕೋಬೇಕು ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೇನೆ.